ನಮಸ್ಕಾರ ಮಿತ್ರರೇ, ಬರ್ರಿ ಇವತ್ತು ನಾವು ಒಂದು ಹೊಸ ಚಟುವಟಿಕೆಯನ್ನು ಮಾಡೋಣ. ನಮ್ಮ ಭೀಮಾ ತೀರದ ಎಲ್ಲ ಜನರಿಗೂ ಕೂಡ ಇದು ಬಹಳ ಅನುಕೂಲ ಆಗ್ಬೋದು. ಎಲ್ಲ ನದಿ ತೀರದ ಜನರಿಗೆ ಇದು ಅನುಕೂಲ ಆಗುತ್ತೆ. ಮನೆಗಳಲ್ಲಿ ನಮಗೆ ಅಕ್ಕಿ ಪ್ಯಾಕೆಟ್ಗಳು, ರೈಸ್ ಪಾಕೆಟ್ಗಳು ಇರ್ತವೆ, ಖಾಲಿ ಇರ್ತವೆ. ಆಮೇಲೆ ರಸಗೊಬ್ಬರದ ಚೀಲಗಳು ಖಾಲಿಯಾಗಿರ್ತವೆ. ಅವುಗಳನ್ನು ನಾವು ವೇಸ್ಟಾಗಿ ಬಿಸಾಡ್ತಿರ್ತೀವಿ ಅಥವಾ ಎಲ್ಲೋ ಮಡಚಿಟ್ಬಿಡ್ತೀವಿ, ಸುಮ್ಮನೆ ಯಾವಾಗಾದ್ರೂ ಕೆಲಸಕ್ಕೆ ಬರುತ್ತೆ ಅಂತೇಳಿ. ಅವುಗಳನ್ನು ಹೇಗೆ ಉಪಯೋಗ ಮಾಡ್ಕೊಳ್ಳೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇದರ ಕಾನ್ಸೆಪ್ಟ್ ಏನಂದರೆ ಕಸದಿಂದ ರಸ ಮಾಡೋದು ಅಂತ. ಈಗ ನಾವು ಅದನ್ನು ವೇಸ್ಟ್ ಕಸ ಅಂತ ಬಿಸಾಡಿರ್ತೀವಿ, ಅವುಗಳನ್ನು ಹೇಗೆ ಉಪಯೋಗ ಮಾಡ್ಕೊಳ್ಳೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಆದಷ್ಟು ನಿಮ್ಮ ಮಕ್ಕಳಿಗೂ ಕೂಡ ಈ ಥರ ಚಟುವಟಿಕೆಗಳು ಸ್ವಲ್ಪ ಕಲಿಸಿದ್ರೆ ಮುಂದೆ ಅವ್ರ ಭವಿಷ್ಯಕ್ಕೂ ಮತ್ತು ಅವರ ತುರ್ತು ಸಂದರ್ಭಗಳಲ್ಲಿ ಈ ಥರ ಯೂಸ್ ಮಾಡ್ಕೊಳಕ್ಕೆ ಅವ್ರಿಗೆ ಅನುಕೂಲ ಆಗ್ತದೆ. ಮಳೆ ಬರತ್ತದ ಅಂಥೇಳಿ ನಾವು ಬರೀ ಛತ್ರಿನೇ ತೊಗೊಂಡು ಓಡಾಡ್ತೀವಿ ಅಥವಾ ರೇನ್ಕೋಟೆ ಹಾಕ್ಕೊಳ್ತೀವಿ ಅನ್ನೋರು, ನಮ್ಮ ರೈತರೆಲ್ಲ ಹೊಲದಾಗಿರ್ತೀವಲ್ಲ, ನಮಗೆ ಛತ್ರಿ ರೇನ್ಕೋಟ ಊರಾಗ ಹೋಗಿ ತೊಗೋಬೇಕು, ಸಿಟಿಗೆ ಹೋಗಿ ತೊಗೋಬೇಕು. ಆದ್ದರಿಂದ ಈ ರೀತಿಯಾಗಿ ನೋಡ್ರಿ ಇಲ್ಲಿ ಇದು ನಾನೊಂದು ಬಿ ಎನ್ ಎಮ್ ಅಂತ ರೈಸ್ ಪಾಕೆಟ್ ತೊಗೊಂಡಿನಿ, ಅಕ್ಕಿ ಪಾಕೆಟ್ ಇದೆ, ಇಪ್ಪತ್ತೈದು ಕೆ ಜಿ ಅಕ್ಕಿ ಪಾಕೆಟ್ ಜಸ್ಟ್ ಇದು. ಆ ಅಕ್ಕಿ ಪಾಕೆಟನ್ನು ಶರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಅದನ್ನು ಕಟ್ ಮಾಡ್ಕೊಳ್ತಿರೋದು ತೋಳು ಕಟ್ ಮಾಡತ್ತೀನಿ. ಎಸ್, ಎರಡು ಕಡೆ ಅದೇ ರೀತಿ ಎರಡು ಕಡೆ ಕಟ್ ಮಾಡ್ಕೊಳ್ಬೇಕು, ಅದು ತೋಳು ರೆಡಿ ಮಾಡ್ಕೊಳ್ಬೇಕು. ಎಸ್, ಹಾಂ, ಈ ಥರ ಸೇಮ್ ತೋಳು ಅಕ್ಕಿ ಪಾಕೆಟನ್ನು ನೇರವಾಗಿ ಈಕ್ವಲ್ ಆಗಿ ಜೋಡಿಸ್ಕೊಂಡು ಸಮಾನವಾಗಿ ಕಟ್ ಮಾಡ್ಕೋಬೇಕು. ತೋಳು ತ ಶರ್ಟಿಗೆ ತೋಳು ಹಾಕೊಳ್ತೀವಲ್ಲ, ಆ ರೀತಿ ಅದು ತೋಳು ಥರ ಕಾಣಬೇಕು ಅನ್ನೋ ಉದ್ದೇಶದಿಂದ ನೀಟಾಗಿ ಅದನ್ನು ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ನೋಡ್ರಿ, ಈಗ ಒಂದು ತೋಳು ರೆಡಿ ಆಯಿತು ಒಂದು ಕಡೆದು, ಇನ್ನೊಂದು ಕಡೆದು ತೋಳು ರೆಡಿ ಆಗ್ತಾ ಇದೆ. ಎಸ್, ಸ್ವಲ್ಪ ಮೇಲ್ಗಡೆ ಒಂದು ನಾಲ್ಕು ಬಟ್ಟು, ಒಂದು ಮೂರು ಬಟ್ಟು, ನಾಲ್ಕು ಬಟ್ಟು ಬಿಡಬೇಕು. ಯಾಕಂದ್ರೆ ಸ್ವಲ್ಪ ಶೋಲ್ಡ್ರ್ ನೀಟಾಗಿ ಕಾಣ್ತದೆ, ಭುಜದ ಮೇಲ್ಗಡೆ ಕವರ್ ಗಿವರ್ ಬರ್ತದೆ, ಭಾಳ ಚೆನ್ನಾಗಿ ಕಾಣ್ತದೆ. ಅಕ್ಕಿ ಪಾಕೆಟನ್ನು ಯಾವ ಬದಿಯಲ್ಲಿ ಒಂದು ಪ ಒಂದು ಒಂದು ಸೈಡಲ್ಲಿ ನಾವು ಬಿಚ್ಚಿರ್ತೀವಿ, ಬಾಯಿ ಬಿಚ್ಚಿರ್ತೀವಿ, ಇನ್ನೊಂದು ಸೈಡು ಬಿಚ್ಚಿರಂಗಿಲ್ಲ. ಆ ಬಿಚ್ಚದೇ ಇರೋ ಸೈಡ್ ಕೆ ಎರಡೂ ಬದಿಗಳಿಗೆ, ಅಂದರೆ ಎರಡು ಸೈಡ್ಗಳಿಗೆ ನಾವು ಕಟ್ ಮಾಡ್ಕೋಬೇಕು. ಯಾವ ಕಡೆ ತಳ ಬಿಚ್ಚಿರಂಗಿಲ್ಲ ಆ ಕಡೆ ಎರಡು ಕಡೆ ಸ್ವಲ್ಪ ಸ್ವಲ್ಪ ತೋಳುಗಳನ್ನಾಗಿ ತೋಳುಗಳಿಗಾಗಿ ಈ ಥರ ಕಟ್ ಮಾಡ್ಕೋಬೇಕು. ಇನ್ನು ನಾವು ಕುತ್ತಿಗೆ ಹಾಕೋದಕ್ಕೆ ಕಾಲರು ಇದನ್ನೆಲ್ಲ ಬೇಕಲ್ಲ, ಅದಕ್ಕೆ ಅಕ್ಕಿ ಪಾಕೆಟನ್ನು ಕರೆಕ್ಟಾಗಿ ಮಿಡಲ್ ಒಳಗೆ ಸ್ವಲ್ಪ ಜೋಡಿಸ್ಕೊಂಡು, ನೀಟಾಗಿ ಸ್ವಲ್ಪ ಮಿಡಲ್ ಒಳಗೆ ಜೋಡಿಸ್ಕೊಂಡು, ಜೋಡಿಸಿದ ನಂತರ ಸ್ವಲ್ಪ ಅದನ್ನು ತ್ರಿಕೋನಾಕಾರದಲ್ಲಿ ಸ್ವಲ್ಪ ಮಡಚ್ಕೊಳ್ಬೇಕು. ಹೇಗೆ ಅಂತ ತೋರಿಸ್ತೀನಿ ನೋಡ್ರಿ ಈಗ. ಎಸ್ ನೋಡ್ರಿ, ಈಗ ತೋಳುಗಳನ್ನು ಮಾಡ್ಕೊಂಡಿದ್ದೀವಲ್ಲ, ಈಗ ಮಿಡಲ್ ಒಳಗೆ ನೋಡ್ತೀವಿ ನಾನು ಇದನ್ನು. ಹಾಂ, ಎಸ್, ಈ ರೀತಿ ಮಡಚ್ಕೊಂಡು ಹಾಂ ಸ್ವಲ್ಪ ಮೂಲೆಯೊಳಗೆ ಸ್ವಲ್ಪ ತ್ರಿಕೋನಾಕಾರದಲ್ಲಿ ಒಂಚೂರು ಮಡಚ್ಕೋತೀವಿ ಮಿಡಲ್ದಾಗ, ಮಧ್ಯಭಾಗದೊಳಗೆ ನೋಡ್ರಿ ಅದನ್ನು.
ಹಾಂ ಎಸ್, ಅದನ್ನು ಹಾಂ ಎಸ್ ನೋಡ್ರಿ, ಅಷ್ಟು ಸ್ವಲ್ಪ ಮಡಚ್ಕೊಂಡು ಎಷ್ಟು ಮಡಚ್ಕೊಂಡಿವಲ್ಲ ಆ ಭಾಗವನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ಅಲ್ಲಿ ನಮ್ಗೆ ಕುತ್ತಿಗೆ ಹಾಕೊಳ್ಳೋದಕ್ಕೆ ಕುತ್ತಿಗೆಗೆ ಅದು ಕಾಲರ್ ಥರ ಆಗುತ್ತೆ. ಅದನ್ನು ವೇರ್ ಮಾಡಿಕೊಂಡ್ರೆ, ಅದನ್ನು ಹಾಕ್ಕೊಂಡ್ರೆ ಸೇಮ್ ಶರ್ಟ್ ಥರನೇ ಇರುತ್ತೆ ನಿಮಗೆ. ಮತ್ತು ಇದು ಬಹಳ ಬೆಚ್ಚಗೆ ಕೂಡ ಇರ್ತದೆ, ಒಂಥರ ಸ್ವೆಟರ್ ಹಾಕೊಂಡಂಗೂ ಇರ್ತದೆ, ನಿಮಗೆ ಮಳೆಯಿಂದ ಸ್ವಲ್ಪ ಶರ್ಟ್ ತೊಯ್ದೇ ಇರಂಗೂ ನೋಡ್ಕೊಳ್ತದೆ. ಎಸ್ ನೋಡ್ರಿ, ವೆರಿ ಗುಡ್. ಹಾಂ ನೋಡ್ರಿ ಎಷ್ಟು ಚೆನ್ನಾಗಿ ಮೂಡಿ ಬಂತದು. ಒಳಗಡೆ ಹಾಕ್ಕೊಂಡು ಒಂದ್ಸರಿ ಅನ್ ಅದನ್ನು ಅದು ಆ ಫೀಲಿಂಗನ್ನು ಅನುಭವಿಸ್ರಿ, ಎಷ್ಟು ಚೆನ್ನಾಗಿ ಎಷ್ಟು ಬಿಸಿಯಾಗಿರ್ತದೆ, ಬೆಚ್ಚಗಾಗಿರ್ತದೆ ಅಂಥೇಳಿ. ಎಸ್, ಈಗ ನಮ್ಮದು ಇದರ rain ಕೋಟ್ ಅಂತಿರೋ, rain ಶರ್ಟ್ ಅಂತಿರೋ, ಒಟ್ಟಾರೆ ನಾವು ಇದನ್ನು ರೆಡಿ ಮಾಡಿದ್ವಿ. ಇದಕ್ಕೆ ಹೆಸರನ್ನು ನೀವೇ ಕೊಡ್ರಿ. ನೆಕ್ಸ್ಟ್ ಶರ್ಟ್ ಅಷ್ಟೇ ಅಲ್ಲ, ಒಂದು ಪ್ಯಾಂಟ್ ಥರನೂ ಒಂದು ಮಾಡಬೇಕು ಅಂತೇಳಿ ಕಾನ್ಸೆಪ್ಟ್. ಮತ್ತು ಇದು ತಲೆಗೆ ಹಾಕೊಳ್ಳೋಕ್ಕೆ, ಯಾಕಂದರೆ ಕಾಲರ್ ಹತ್ರ ಓಪನ್ ಆಗಿತ್ತು ಅಂದರೆ ಕಾಲರಲ್ಲಿ ನೀರು ಬಿದ್ದರೆ ನಿಮ್ಮ ಹೊಟ್ಟೆಯೊಳಗೆಲ್ಲ ನೀರು ಬಂದ್ಬಿಡ್ತವೆ, ಕೆಳಗೆ ಪ್ಯಾಂಟ್ ಒಳಗೆಲ್ಲ ನೀರು ಬಂದ್ಬಿಡ್ತಾವೆ. ಅದಕ್ಕೆ ತಲೆ ಮೇಲೆ ಇರಬೇಕು. ತಲೆ ಇದು ತಲೆ ಮೇಲೆ ಇದು ಸಾಧಾರಣವಾಗಿ ಗೋಣಿ ಚೀಲದಲ್ಲಿ, ಗೋಣಿ ಚೀಲಗಳಿಂದ ಮತ್ತು ಇನ್ನಿತರ ಬೇರೆ ಬೇರೆ ಚೀಲಗಳಿಂದ ನಮ್ಮ ಹಳ್ಳಿಗಳಲ್ಲಿ ಆಲ್ರೆಡಿ ಇದನ್ನು ರೈತರು ಮಾಡ್ತಾರೆ. ಕಂಬಳಿಗಳಿಂದ ಕೂಡ ಈ ರೀತಿ ಹಚ್ಕೊಳ್ಳೋಕೆ, ಈ ರೀತಿ ತಲೆ ಮೇಲೆ ಹಾಕೊಳ್ಳೋದಕ್ಕೆ ಮಡಚ್ತೀವಿ. ಅದೇ ರೀತಿ ನಾವು ಇನ್ನೊಂದು ಇದೊಂದು ಅಕ್ಕಿ ಪಾಕೆಟಿಂದ ಮಾಡ್ತಾ ಇದ್ದೀವಿ. ಎಸ್, ಹಾಂ, ಈ ರೀತಿ ರೆಡಿ ಮಾಡಿಕೊಂಡು ಇದನ್ನು ತಲೆ ಮೇಲೆ ಹಾಕೊಳ್ಬೋದು ನಾವು. ಎಸ್ ನೋಡ್ರಿ, ಬಹಳ ನೀಟಾಗಿ ರೆಡಿ ಆಯಿತು. ಇದೊಂದು ರೀತಿ ಕೊಂಚಗಿ ಟೈಪ್ ಮಾಡಿಕೊಂಡು ಅದಕ್ಕೆ ದಡಿ ರೀತಿ ಒಂದು ಸ್ವಲ್ಪ ನೀಟಾಗಿ ಮಡಚ್ಕೊಂಡ್ಬಿಟ್ರೆ ಎಸ್ ರೈಟ್, ಅದೊಂದು ಚೀಲದಲ್ಲಿ ರೆಡಿ ಆಯ್ತು. ಇದು ನಾವು ತಲೆಗೆ ಹಾಕ್ಕೊಳ್ಬೋದು. ಫೈನಲಿ ರಿಸಲ್ಟ್ ನೋಡ್ರಿ ಭಾಳ ಚೆನ್ನಾಗಿ ಕಾಣ್ತದೆ ಹಾಕೊಂಡ್ಮೇಲೆ. ನಮ್ಮ ಹುಡುಗ ಹಾಕೊಳ್ತಾನೆ ಲಾಸ್ಟಿಗೆ, ನೋಡುವಂತ್ರಿ ಭಾಳ ಸುಂದರವಾಗಿ ಕಾಣ್ತದೆ. ಎಸ್ ನೋಡ್ರಿ, ಶರ್ಟ್ ರೆಡಿ ಆಯಿತು, ತಲೆ ಮೇಲೆ ಹಾಕೊಳ್ಳೋದಕ್ಕೆ ಅದು ರೆಡಿ ಆಯಿತು. ನೆಕ್ಸ್ಟ್ ಇನ್ನು ಪ್ಯಾಂಟ್ ಒಂದು ರೆಡಿ ಮಾಡಬೇಕು. ನೆಕ್ಸ್ಟ್ ಪ್ಯಾಂಟನ್ನು ರೆಡಿ ಮಾಡ್ಕೊಳ್ಳೋಣ. ಬರ್ರಿ ಇನ್ನೊಂದು ಚೀಲ ತಗೊಳ್ಳೋಣ. ಎಸ್, ಹಾಂ, ಇದನ್ನು ಈ ಚೀಲದ ಎರಡೂ ಬದಿಗಳು ಎರಡು ಕಡೆ ಓಪನ್ ಆಗಿದೆ. ಇದು ಎರಡು ಕಡೆ ಓಪನ್ ಆಗಿದೆ. ಒಂದು ಕಡೆ ಓಪನ್ ಆಗಿತ್ತು, ಇನ್ನೊಂದು ಕಡೆ ನಾನು ಕಟ್ ಮಾಡಿಕೊಂಡೆ ಅದನ್ನು. ಕಟ್ ಮಾಡಿಕೊಂಡು ಎಸ್, ಈಗ ಸೂಜಿ ದಾರದಿಂದ ಎರಡು ಕಡೆ ಸ್ವಲ್ಪ ಸ್ವಲ್ಪ ಕಟ್ಕೋತೀನಿ. ಸ್ವಲ್ಪ ಕಟ್ಕೊಂಡು ನೋಡ್ರಿ ಅದನ್ನು ಸ್ವಲ್ಪ, ಹಾಂ, ಈ ಥರ ಸೂಜಿ ದಾರದಿಂದ ಎರಡು ಭಾಗಕ್ಕೆ ಸ್ವಲ್ಪ ಸ್ವಲ್ಪ ದಾರ ಬಿಟ್ಕೊಂಡು ಈ ಥರ ಕಟ್ಕೊಳ್ಬೇಕು. ಮಧ್ಯದಲ್ಲಿ ಕಟ್ಕೊಂಡು ಸೂಜಿಯಿಂದ ಅದನ್ನು ಸ್ವಲ್ಪ ಪೋಣಿಸ್ಬೇಕು. ದಾರ ಪೋಣಿಸ್ಕೊಂಡು ಜಿಗ್ಜಾಗ್ ಆಕಾರದಲ್ಲಿ, ಜಿಗ್ಜಾಗ್ ಆಕಾರದಲ್ಲಿ ಅಂದರೆ ಬಹಳ ಸನಿ ಸನಿ ಹೊಲಿಯಂಗಿಲ್ಲ ಅದನ್ನು, ಸ್ವಲ್ಪ ಸ್ವಲ್ಪ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಸ್ವಲ್ಪ ದೂರ ದೂರಾಗಿ ಹೊಲಿಬೇಕು. ಅಲ್ಲಿ ಆಲ್ರೆಡಿ ದಾರ ಬಿಚ್ಚಿದ ಇದು ಮಾರ್ಕ್ಗಳು ಬಿದ್ದಿರ್ತವೆ ಚೀಲದ ಬಾಯಿ ಮೇಲ್ಗಡೆ. ಆ ಮಾರ್ಕ್ಗಳಲ್ಲಿ ಸ್ವಲ್ಪ ಸೂಜಿ ಹಾಕ್ಕೊಂಡು ಸ್ವಲ್ಪ ದೂರ ದೂರದೊಳಗೆ ಹಾಕೋಬೇಕು. ಈಗ ಸೂಜಿ ಪೋಣಿಸ್ಕೊಳತ್ತೀನಿ. ಎಸ್, ಸೂಜಿ ಪೋಣಿಸ್ಕೊಳ್ಳೋದು ನಡೆದಿದೆ. ಹ್ಞೂ ನೀವು ಗಮನಿಸ್ರಿ, ನಾವೇನು ಒಂದು ಕಡೆಯಿಂದ ಬಾಯಿದು ಚೀಲ ಚೀಲದ ದಾರ ಬಿಚ್ಚಿರ್ತೀವಲ್ಲ, ನಾ ಈಗ ಅದೇ ದಾರದಿಂದನೇ ಮಾಡ್ತಾ ಇದ್ದೀನಿ, ಮತ್ತೆ ಬೇರೆ ದಾರ ತಗೊಂಡಿಲ್ಲ. ಅಕ್ಕಿ ಪಾಕೆಟ್ಗೆ ಏನು ದಾರದಿಂದ ಪ್ಯಾಕ್ ಮಾಡಿರ್ತಾರಲ್ಲ ಅದೇ ದಾರವನ್ನು ಈಗ ನಾನು ತಗೊಂಡು ಅದೇ ದಾರವನ್ನು ಪೋಣಿಸಿ ಮತ್ತು ಅದರಿಂದನೇ ಮಾಡ್ತೀನಿ. ಅದೊಂಥರ ರೇಷ್ಮೆ ದಾರ ಥರ ಭಾಳ ಸ್ಟ್ರಾಂಗ್ ಆಗಿರೋ ದಾರ ಇರ್ತದೆ. ನಾವು ಅದನ್ನು ರೀ ರೀಯೂಸ್ ಮಾಡ್ಬೋದು. ಅದಕ್ಕೆ ಹೇಳೋದು ನಾವು ಕಸದಿಂದ ರಸವನ್ನು ಮಾಡ್ತಾ ಇದ್ದೀವಿ ಇವತ್ತು ಅಂಥೇಳಿ. ಎಸ್, ಖಂಡಿತವಾಗಿಯೂ ಹೌದು, ಬಹಳ ಉಪಯುಕ್ತ ಆಗ್ತದೆ. ಆ ದಾರನ್ನು ಭಾಳ ಗಟ್ಟಿಯಾಗಿರ್ತದೆ. ಆದ್ದರಿಂದ ಆ ದಾರವನ್ನು ಪೋಣಿಸ್ಕೊಂಡು ಸ್ವಲ್ಪ ನೋಡ್ರಿ, ಯಾಕೋ ನಂಗೆ ಸೂಜಿ ಒಂದು ತುಸು ಕಾಡ್ಲಿಕತ್ತದ, ನಮ್ಮದು ಸ್ವಲ್ಪ ವಯಸ್ಸಾದಂಗೆ ಆಗ್ಯದಲ್ಲ, ಅದಕ್ಕಾಗಿ ಅದು ಸೂಜಿ ದಾರ ಪೋಣಿಸ್ಬೇಕಲ್ಲ. ಅಂತೂ ಇಂತೂ ಭಾಳ ಕಷ್ಟ ಮಾಡಿ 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 ಸೂಜಿ ದಾರ ಪೋಣಿಸೋ ಕಾರ್ಯ ಕೊನೆ ಹಂತಕ್ಕೆ ಬಂತು. ಈಗ ಸೂಜಿ ದಾರ ಹ್ಞೂ ನೋಡತ್ತಿರಲ್ಲ ನೀವು. ಎಸ್, ಅದೊಂದು ಸ್ವಲ್ಪ ಗುಂಜೆದ್ದದ, ಅಕ್ಕಿ ಚೀಲ ಕಟ್ಟುವಾಗ ಒಂದು ಸ್ವಲ್ಪ ಗುಂಜೆದ್ದದ ಬಿಚ್ಚುವಾಗ. ಎಸ್, ಈಗ ಸೂಜಿ ದಾರ ಪೋಣಿಸ್ಕೊಂಡ್ವಿ. ಸ್ವಲ್ಪ ಜಿಗ್ಜಾಗ್ ಆಕಾರದಲ್ಲಿ ಸ್ವಲ್ಪ ದೂರ ದೂರಲ್ಲಿ ಅದನ್ನು ಹಣ್ಕೋಬೇಕಷ್ಟೆ. ಎಸ್, ಭಾಳ ಹಣದಿ ಅನ್ನಂಗೆ ಅನ್ಬಾರ್ದು, ಅನ್ನಂಗೆ ಆಗಬಾರ್ದು. ನೋಡ್ರಿ ಒಂದು ಸ್ವಲ್ಪ ಆಲ್ರೆಡಿ ಅಲ್ಲಿ ಮೊದಲೇ ದಾರದ ಮಾ ದಾರ ದಾರದಿಂದ ಪ್ಯಾಕ್ ಮಾಡಿರ್ತಾರಲ್ಲ, ಮಷೀನಿಂದ ಪ್ಯಾಕ್ ಮಾಡಿರ್ತಾರೆ, ಆ ಮಾರ್ಕ್ಗಳು ಬಿದ್ದಿರ್ತಾವೆ. ಅದೇ ಮಾರ್ಕ್ಗಳ ಮೇಲೆ ಸ್ವಲ್ಪ ಜಿಗ್ಜಾಗ್ ಆಕಾರದಲ್ಲಿ ದೂರ ದೂರ ಒಂದು ಎರಡು ಇಂಚಿಗೆ ಒಂದೊಂದು ಹಿಂಗೆ ಹಾಕೊಂಡು ಸ್ವಲ್ಪ ಹೋದ್ರೆ ಅನುಕೂಲ ಆಗ್ತದೆ. ಎಸ್ ನೋಡ್ರಿ ಎಷ್ಟು ಬೇಗ ಮುಗೀತದ ಅದು. ಒಂದು ಕಡೆದು ಆಯ್ತು ಆಲ್ರೆಡಿ, ಒಂದು ಕಡೆದು ಫಿನಿಶ್. ಎಸ್, ಕೊನೆ ಅದನ್ನು ಸೂಜಿ ವಾಪಸ್ ತಗೊಳ್ರಿ. ಮತ್ತು ಇನ್ನೊಂದು ಕಡೆದು ದಾರ ಇರ್ತದಲ್ಲ, ಆ ಕಡೆ ಇಲ್ಲೊಂದು ಕಡೆ ಕಟ್ಟಿರ್ತೀವಲ್ಲ, ಹಾಂ, ಇದನ್ನು ಸೇಮ್ ಅದರ ಹಾಗೇನೆ ಮತ್ತೆ ಪೋಣಿಸ್ಕೊಂಡು ಪೋಣಿಸ್ಕೊಂಡಾದ್ಮೇಲೆ ಅದ್ರ ಹಾಗೇನೆ ಜಿಗ್ಜಾಗ್ ರೂಪದಲ್ಲಿ ಸ್ವಲ್ಪ ದೂರ ದೂರಾಗಿ ಅದನ್ನು ಹಳೆಯ ಮಾರ್ಕ್ಗಳೇನಿರ್ತಾವಲ್ಲ ಚೀಲದ ಮೇಲೆ, ಅದೇ ಮಾರ್ಕ್ಗಳ ಮೇಲೇ ಅದನ್ನು ಹಾಕ್ಕೊಂತ ಹೋದರೆ ಈಸಿ ಆಗ್ತದೆ. ಮತ್ತು ಚೀಲಕ್ಕೆ ಹೊಸ ತೂತು ಬೀಳಂಗಿಲ್ಲ, ಆಲ್ರೆಡಿ ಅದು ತೂತು ಬಿದ್ದಿರ್ತದೆ. ಹಾಗಾಗಿ ನಿಮ್ಗೆ ಅಷ್ಟೇನು ಮತ್ತು ನೀರು ಸೋರ್ತಾವು ಹಂಗೆ ಮಾಡ್ತಾವ ಅದೇನೋ ಅಂತ ಅಷ್ಟು ಅನ್ಸಂಗಿಲ್ಲ. ಸೇಫ್ಟಿ ಆಗಿರ್ತದೆ, ಚೆನ್ನಾಗಿರ್ತದೆ, ಇದು ಸ್ವಲ್ಪ ನಮಗೂ ಈಸಿ ಆಗ್ತದೆ. ಎಸ್, ಈಗ ಇದೊಂದು ದಾರ ಪೋಣಿಸ್ಕೊಂಡು ಈ ಕಡೆದೊಂದು ದಾರ ಹಾಕೊಳ್ಳೋಣ. ಸೂಜಿ ಒಂದು ಸ್ವಲ್ಪ ಸಣ್ಣದದ, ಬಟ್ ದಾರ ಸ್ವಲ್ಪ ಅದು ತುದಿ ಗುಂಜಿ ಬಿಟ್ಟಿರೋದ್ರಿಂದ ಸ್ವಲ್ಪ ಪೋಣಿಸೋದು ಲೇಟ್ ಆಗತ್ತದ. ಎಸ್, ವೆರಿ ಗುಡ್, ಆಯಿತು. ಈಗ ದಾರ ಪೋಣಿಸ್ಕೊಂಡ್ವಿ. ಸೇಮ್ ಆಗಲೇ ಏನು ಮಾಡಿದ್ವಲ್ಲ ಅದೇ ರೀತಿಯೊಳಗೆ ಜಿಗ್ಜಾಗ್ ಆಕಾರದೊಳಗೆ ಮತ್ತೆ ನಾವು ಈ ಕಡೆನೂ ಸೊ ಕೂಡ ಪೋಣಿಸ್ಕೊಂಡು ಮುಂದೆ ಸ್ವಲ್ಪ ದಾರ ಖಾಲಿ ಬಿಡಬೇಕು. ಅಂದರೆ ಮುಂದೆ ಗಂಟು ಹೊಡ್ಕೊಳಕ್ಕೆ ನಮ್ಗೆ ಬೇಕಾಗುತ್ತಲ್ಲ ಅದಕ್ಕೆ. ಎಸ್ ನೋಡ್ರಿ, ಎಲ್ಲ ಮನ್ಸು ಮಾಡಿದ್ರೆ ಇದು ಒಟ್ಟಾರೆ ಸೇರಿ ಒಂದು ಐದು ನಿಮಿಷ, ನಾಲ್ಕರಿಂದ ಐದು ನಿಮಿಷದೊಳಗೆ ಮಾಡ್ಬೋದು. ಆಮೇಲೆ ಮಕ್ಕಳಿಗೆ ಇದನ್ನು ಹಾಕೊಳ್ಳೋದಕ್ಕೆ ಒಂಥರ ಮಜಾನೂ ಬೇರೆ ಅವರಿಗೆ.
ಇದನ್ನು ಹಾಕೊಂಡು ಮಳೆಯೊಳಗೆ ತಿರುಗಾಡಕ್ಕೆ ಅಥವಾ ಎಲ್ಲಾರು ಸಣ್ಣ ಪುಟ್ಟ ಅಂಗಡಿಗೆ ಹೋಗೋದು ಇಂಥವೆಲ್ಲ ಮಾಡೋಕೆ ಒಂಥರ ಖುಷಿ ಆಗುತ್ತೆ ಅವ್ರಿಗೆ. ಇದೊಂಥರ ಡಿಫ್ರೆಂಟ್ ಸ್ಟೈಲು ಅನ್ನಿಸ್ತದೆ, ಭಾಳ ಚೆನ್ನಾಗಿ ಕೂಡ ಕಾಣ್ತದೆ. ಇದರ ಓವರಾಲ್ ರಿಸಲ್ಟ್ ಲಾಸ್ಟಿಗೆ ಕೊನೆಗಿದೆ ನೋಡ್ರಿ. ನಮ್ಮ ಎರಡು ಹುಡುಗರು ಹಾಕೊಂಡಿದಾವು. ಎಸ್ ನೋಡ್ರಿ, ಎರಡು ಕಡೆ ಆಯ್ತಾ. ಈಗ ನೋಡ್ರಿ, ಜಗ್ಗಿದ್ರೆ ಎರಡು ಕಡೆ ಹೆಂಗೆ ಹತ್ತಿ ಆಗ್ಬಿಡ್ತದೆ. ಎಸ್ ಓಕೆ, ಇದನ್ನ ಈ ರೀತಿ ನಾವು ಸೊಂಟ ಕಟ್ಕೊಂಡ್ ಬಿಡ್ಬೋದು. ಎಸ್ ಹಾಂ, ಈ ದಾರ ಜರಿಬಾರ್ದು ಅನ್ನೋ ಕಾರಣಕ್ಕಾಗಿ ಆ ಮುಂದೆ ಮುಂದ್ಗಡೆ ಇರೋ ದಾರಕ್ಕೆ ಅದಕ್ಕೊಂದು ಸ್ವಲ್ಪ ಏನಾರೇ ನಾವು ಕಟ್ಕೊಳ್ಳೋ ವ್ಯವಸ್ಥೆ ಮಾಡೋಣ. ಅದಕ್ಕೆ ಏನು ಕೆಳಗಡೆ ಚೀಲದ ಬಡ್ಡಿ ಕಟ್ ಮಾಡಿದ್ದೀವಲ್ಲ, ಅದನ್ನೇ ಒಂದು ಸ್ವಲ್ಪ ಸಣ್ಣಾಗಿ ಮಡಚ್ಕೊಂಡು ಅದನ್ನು ಕಟ್ ಮಾಡಿ ಆ ದಾರಕ್ಕೆ ಎರಡು ಕಡೆ ಸ್ವಲ್ಪ ಸ್ವಲ್ಪ ಕಟ್ಕೊ ಕಟ್ಕೊಳ್ಳೋಣ. ಎರಡು ಎರಡು ಸಣ್ಣಗೆ ರೌಂಡ್ ಮಾಡ್ಕೊಂಡು. ಎಸ್ ನೋಡ್ರಿ, ಅಷ್ಟು ರೋಲ್ ಮಾಡಿಕೊಂಡು ಒಂದು ನಾಲ್ಕೈದು ರೋಲ್ ಮಾಡಿ ಅದನ್ನು ಅಷ್ಟೇ ಕಟ್ ಮಾಡಿ ಅದೇ ಚೀಲಿದ್ದು ಅದ ಅದ ದಾರಕ್ಕೆ ಒಂದೆರಡು ಗಂಟು ಸುತ್ತ ಹಾಕಿ ಅದಕ್ಕೆ ಗಂಟು ಹಾಕೊಂಡು ಬಿಡೋಣ. ಒಂಥರ ಕಸಿ ಗಟ್ಟಿ ಮಾಡ್ಕೊಂಡಂಗೆ ಆಗುತ್ತೆ. ನಾವೆಲ್ಲ ಹೇಳಿದ್ವಲ್ಲ ಆಗಲೇ, ನಾವು ಹಳ್ಳಿಗಳಲ್ಲಿ ನಮ್ಮ ನೈಟ್ ಪ್ಯಾಂಟ್ಗಳಿಗೆಲ್ಲ ಇವು ಕಸಿ ಇರ್ತಾವೆ ನೋಡಿರ್ತೀರಿ ನೀವು, ಎರಡು ಕಡೆ ಕಸಿ ಇರ್ತದೆ, ನಾವು ಫಿಟ್ ಮಾಡ್ಕೊಂಡು ಹಾಕೊಳ್ತಿರ್ತೀವಿ. ಆ ರೀತಿ ಇದನ್ನು ಒಂಥರ ಕಸಿ ಆದಂಗೆ ಆಗುತ್ತೆ. ಎಸ್, ಒಂದು ಕಡೆ ನಮ್ಮ ಕಸಿ ಫೈನಲ್ ಆಯಿತು. ಮತ್ತು ಇನ್ನೊಂದು ಕಡೆ ಕಸಿಗಾಗಿ ಮತ್ತೆ ನಾನು ಅದು ಚೀಲದ ತುಕಣಿಯನ್ನು ತಗೊಳ್ತಾ ಇದ್ದೀನಿ. ಮತ್ತೆ ಕಟ್ ಮಾಡಿ ಸೇಮ್ ಆಗಲೇ ಹೆಂಗೆ ಮಾಡಿದ್ವಿ ಅದೇ ರೀತಿಯಾಗಿ ಮತ್ತು ಇನ್ನೊಂದು ಕಸಿ ಕಡೆ ಕಸಿ ತುದಿ ಇದನ್ನು ಕಟ್ಟೋದು. ಅಂದರೆ ಇದನ್ನು ಮುಂದೆ ಇಷ್ಟು ದೊಡ್ಡದು ಕಟ್ಟೋ ಅವಶ್ಯಕತೆ ಏನಂದರೆ ದಾರ ಜರಿದು ಹೋಗ್ಬಿಡ್ಬಾರ್ದು, ಅಥವಾ ನಾವು ಗಂಟು ಹಾಕೊಂಡು ಬಿಟ್ಟಿವಿ ಅಂದರೆ ಲಾಕ್ ಆಗಿಬಿಡ್ತದೆ ಅಷ್ಟೇ, ಗಂಟು ವೇಸ್ಟ್ ಆಗಿಬಿಡ್ತದೆ. ಅದಕ್ಕೆ ಈ ಥರ ಒಂದು ಗಂಟು ಹಾಕಿ ಒಂದು ಸರಕು ಹಾಕಿಬಿಟ್ರೆ ಹಿಡಿದು ಜಕ್ಕೊಂಡ್ಬಿಟ್ರೆ ರಿಮೂವ್ ಮಾಡಬೇಕಾದ್ರೆ, ತೆಗಿಬೇಕಾದ್ರೆ ಮತ್ತು ಕಟ್ಕೊಳ್ಬೇಕಾದ್ರೆ ಎರಡಕ್ಕೂ ಇದು ಬಹಳ ಈಸಿ ಆಗ್ತದೆ, ಬಹಳ ಈಸಿ ವೇ ಆಗುತ್ತೆ ಅದಕ್ಕೆ. ಎಸ್ ನೋಡ್ರಿ, ಈಗ ಅದನ್ನು ಎರಡನೇ ಕಸಿ ಕೂಡ ಕಟ್ತಾ ಇದ್ದೀವಿ. ಹ್ಞೂ ಎರಡನೇ ಕಟ್ ಕಸಿ ಕೂಡ ನಮಗೆ ಬಹುತೇಕ ರೆಡಿ ಆಯ್ತು. ಈಗ ನೋಡ್ಲಿಕತ್ತೀರಿ ಫೈನಲ್ ರಿಸಲ್ಟ್. ಇದು ಒಂಥರ ಮಳೆಗಾಲದಲ್ಲಿ ಮಕ್ಕಳಿಗೂ ಭಾಳ ಅನುಕೂಲ, ಮತ್ತು ಹೊಲದಾಗ ಸ್ಪೆಷಲಿ ತಿರುಗಾಡೋರಿಗೆ ಇದು ಭಾಳ ಅನುಕೂಲ ಆಗುತ್ತೆ. ಈಗ ಆದ್ರೆ ಇದು ಪ್ಯಾಂಟ್ ಗತ್ಲೆ ನಾವು ಮಿಡಲ್ ಒಳಗೆ ಕಟ್ ಮಾಡ್ಕೊಂಡಿವಿ ಅಂದ್ರೆ ನೀರು ಹೋಗ್ತಾವೆ ಒಂದು ಸ್ವಲ್ಪ. ಎಲ್ಲೆಲ್ಲಿ ಕಟ್ ಮಾಡಿರ್ತೀವಿ ಅಲ್ಲಿ ಹೊಸ ಕೈ ಹೊಲಿಗೆ ಹಾಕ್ತೀವಲ್ಲ, ಅದರಿಂದ ಸ್ವಲ್ಪ ನೀರು ಹೋಗ್ತಾವೆ. ಅದಕ್ಕೆ ಇದನ್ನು ಇಷ್ಟೇ ಬಿಡೋದು ಭಾಳ ಸೂಕ್ತ, ಭಾಳ ಚೆನ್ನಾಗಿರ್ತದೆ. ಇದು ಫೈನಲಿ ನೋಡ್ರಿ, ಇದು ತಲೆಗಾಗುತ್ತೆ, ಇದು ಪ್ಯಾಂಟ್ದು ಮತ್ತು ಇದು ಶರ್ಟ್. ಎಸ್, ಇದನ್ನು ಹಾಕೊಂಡಾಗ ಹೆಂಗೆ ರಿಸಲ್ಟ್ ಕಾಣುತ್ತೆ ಅನ್ನೋದು ಈಗ ನೋಡೋಣ ಬರ್ರಿ. ಎಸ್, ಈಗ ನಮ್ಮ ಹುಡುಗ ಶಿವರಾಜ್ ಮಡಗೊಂಡ ಇದನ್ನು ಹಾಕೊಳತ್ತ ನೋಡ್ರಿ. ಎಸ್, wow, super.
ಭಾಳ ಚೆನ್ನಾಗಿ ಕಾಣುತ್ತೆ ನೋಡ್ರಿ. ನೋಡ್ರಿ ಸೇಮ್ ಶರ್ಟ್ ಒಂಥರ ರಾಕ್ ರಾಕಾಗಿ ಕಾಣ್ತಾನೆ, ಒಂಥರ ಶಕ್ತಿಮಾನ್ ಕಂಡಂಗೆ ಕಾಣ್ತಾನೆ. ಎಸ್, ಹಾಂ, ಇದು ಮೇಲ್ಗಡೆ rain ಶರ್ಟ್ ಆಯಿತು, ಕೆಳಗಡೆ rain ಪ್ಯಾಂಟ್ ನೋಡ್ರಿ. ನೀವು ಒಳಗಡೆ ಯಾವ ಬಟ್ಟೆ ಹಾಕೊಂಡ್ರು ಅದ್ರ ಮೇಲ್ಗಡೆ ಇದನ್ನು ಹಾಕೊಂಡು ಹೋಗ್ಬೋದು. ಮತ್ತೆ ಎಲ್ಲಿ ಹೋಗಿರ್ತೀರೋ ಹೋದ್ಮೇಲೆ ಇದನ್ನು ತೆಗೆದು ಒಂದು ಕಡೆ ಇಟ್ಟು ಮತ್ತೆ ಬರುವಾಗ ಹಾಕೊಂಡು ಬರ್ಬೋದು. ಭಾಳ ಚೆನ್ನಾಗಿದೆ ನೋಡ್ರಿ. ಎಸ್ ನೋಡ್ರಿ. ಹಾಂ, ಈಗ ಇದು ಮೇನ್ ನೋಡ್ರಿ, ಇದನ್ನು ಕಟ್ಕೊಳ್ಳೋದನ್ನು. ಹಾಂ, ನಾವು ಸೇಮ್ ನೈಟ್ ಪ್ಯಾಂಟನ್ನು ಹಿಂಗೆ ಹಾಕೊಂತಿರ್ತೀವಿ. ಎಸ್, ಓಕೆ, ವೆರಿ ಗುಡ್. ಒಂದು ಗಂಟೆ ಹಾಕ್ಕೊಂಡು ಒಂದು ಸರಕ್ಕೆ ಹಾಕೊಂಡ್ಬಿಟ್ರೆ ಮುಗೋದಾಯ್ತು ನೋಡ್ರಿ. ಭಾಳ ಚೆನ್ನಾಗಿ ಅನಿಸ್ತದೆ. ಮಲೆನಾಡು ಕಡೆ ಸ್ಪೆಷಲಿ ಈ ಥರ ಎಲ್ಲ ಭಾಳ ಹೊಸ ಹೊಸ ತಲೆಗಳನ್ನು ಓಡಿಸ್ತಾರೆ. ನಾವು ಉತ್ತರ ಕರ್ನಾಟಕದವರು ಎದಕ್ಕೂ ಕಮ್ಮಿ ಇಲ್ಲ ಅನ್ನೋದನ್ನು ಇದ್ರೊಳಗೆ ತೋರ್ಸಾಕತ್ತೀವಿ. ಎಸ್ ನೋಡ್ರಿ, ಭಾಳ ಚೆನ್ನಾಗಿ ಕಾಣ್ತಾನೆ ನೋಡ್ರಿ. ಆ ಹುಡುಗರು ಎಷ್ಟು ಚೆನ್ನಾಗಿ very he is very happy ನೋಡ್ರಿ. ಭಾಳ ಖುಷಿ ಆಯ್ತು ಅವನಿಗೆ ಅದನ್ನು. ಎಸ್, ಏನೋ ಹೊಸತಾಗಿ ಎಲ್ಲರೂ ಹಾಕೊಂಡು ಹೋಗ್ತಾರೆ, ಒಂದೇನೋ ಬೇರೆ ಆಗುತ್ತೆ. ಬಟ್ ಎಲ್ಲರೂ ನಾನು ಮನೆಯಲ್ಲಿರೋ ಕಸವನ್ನು ರಸ ಮಾಡಿ ಹಾಕೊಂಡೆ ಅನ್ನೋ ಒಂದು ಖುಷಿ ಅವನಿಗೆ. ಎಸ್ ನೋಡ್ರಿ, ಭಾಳ ಚೆನ್ನಾಗಿ ಕಾಣುತ್ತೆ. ಎಲ್ಲೂ ನಿಮಗೆ ಚೆನ್ನಾಗಿ ಕಾಣುತ್ತೆ ಕೂಡ, ಮತ್ತು ಮಳೆಯಿಂದನೂ ಮಳೆಯಿಂದನೂ ನೀವು ಸ್ವಲ್ಪ ತುಂಬ ಸೇಫ್ಟಿಯಾಗಿರ್ತೀರಿ. ಎಸ್ ನೋಡಿ, ಅಂತಿಮವಾಗಿ ನಮ್ಮ ಉಡುಪು ಸಿದ್ಧವಾಗಿ ಮಕ್ಕಳು ಹಾಕ್ಕೊಂಡು ತುಂಬ ಎಂಜಾಯ್ ಮಾಡ್ತಿದ್ದಾರೆ ನೋಡ್ರಿ. ಶಿವರಾಜ್ ಮತ್ತು ಪ್ರಶಾಂತ್ ಅವರು ನಮ್ಮ ಉಡುಪುಗಳನ್ನು ಧರಿಸ್ಕೊಂಡು ಭಾಳ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಕೂಡ ಈ ಥರ ಒಂದು ಪ್ರಯೋಗವನ್ನು ಮಾಡಿ ನಿಮ್ಮ ಮಕ್ಕಳಿಗೆ ಮತ್ತು ನೀವು ಕೂಡ ಉಪಯೋಗಿಸ್ರಿ ಅಂತ ಹೇಳ್ತಾ ತಮ್ಮೆಲ್ಲರ ಸಹಕಾರಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ಶುಭ ದಿನ. ಎಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳು.